ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನನ್ನೆಲ್ಲ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಹೊಸ ವರ್ಷ ಅಂದ್ಕೊಳ್ಳಿ ಬಹಳಷ್ಟು ಜನ ಆಕ್ಷೇಪಣೆ ಮಾಡ್ತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾವು ಸನಾತನಿಗಳಿಗೆ ನಮಗೆ ಯುಗಾದಿ ಹೊಸ ವರ್ಷ, ಆವಾಗ ನಾವು ಪಂಚಾಂಗ ಶ್ರವಣ ಮಾಡ್ತೀವಿ, ಇಡೀ ನಿಸರ್ಗ ನಳನಳಿಸ್ತಾ ಇರ್ತದೆ, ಅದನ್ನು ನಾವು ಹೊಸ ವರ್ಷ ಅನ್ಬೇಕು, ಒಪ್ಪಿಕೊಳ್ಳುವಂಥ ಮಾತು ಖರೆ. ಆದರೆ ವ್ಯಾವಹಾರಿಕವಾಗಿ ನಾವು ನಮ್ಮ ಚೆಕ್ನಲ್ಲಿ ವಿಶ್ವವಸು ಸಂವತ್ಸರ, ಶುಕ್ಲ ಪಕ್ಷ, ತ್ರಯೋದಶಿ ತಿಥಿ ಅಂತ ಬರೆಯೋಕ್ಕಾಗೋದಿಲ್ಲ. ಅಲ್ಲಿ ಜನವರಿ 1, 2026 ಅಂತಲೇ ಬರೀಬೇಕು. ನಿಮ್ಗೆ ಗೊತ್ತಿರಲಿ, ಇಸ್ಲಾಮಿಕ್ ರಾಷ್ಟ್ರಗಳು ಮುಂಚೆ ತಮ್ಮ ಧರ್ಮಕ್ಕನುಗುಣವಾಗಿ ಶುಕ್ರವಾರ ದಿವಸ ರಜೆಯನ್ನು ಘೋಷಿಸ್ತಾ ಇದ್ರು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಇರ್ಬೋದು, ಸೌದಿ ಅರೇಬಿಯಾ ಇರ್ಬೋದು, ಎಲ್ಲ ರಾಷ್ಟ್ರಗಳಲ್ಲಿ. ಕಾಲಾಂತರದಲ್ಲಿ ಏನಾಯಿತು, ಹಲವಾರು ರಾಷ್ಟ್ರಗಳು ಶುಕ್ರವಾರ ರಜೆ ಮಾಡಿದರೆ ತಮ್ಮ ವ್ಯವಹಾರಗಳೆಲ್ಲ ವಿದೇಶದಲ್ಲಿರುವುದರಿಂದ ವ್ಯಾವಹಾರಿಕ ಅನಾನುಕೂಲತೆಯಾಗಿ ಭಾನುವಾರವನ್ನು ರಜೆ ಮಾಡ್ಕೋಬೇಕಾದಂಥ ಅನಿವಾರ್ಯತೆ ಬಂತು. ನಾವು ವ್ಯಾವಹಾರಿಕ ಪ್ರಪಂಚದಲ್ಲಿದ್ದಾಗ ಅದನ್ನು ನಾವು ಸ್ವೀಕರಿಸಬೇಕಾಗುತ್ತದೆ ಒಂದು. ಎರಡನೇದ್ದು, ಯಾವುದೋ ಹೊಸದು ಅಂತ ಇದ್ದಾಗ ನಮ್ಮಲ್ಲಿ ಅದು ಹೊಸತನವನ್ನು ಉಂಟು ಮಾಡಿದರೆ, ಹೊಸತಿಗೆ ಮುನ್ನುಡಿಯನ್ನು ಹಾಡಿದರೆ ಯಾಕೆ ಆಗಬಾರದು ಅನ್ನೋದು ನನ್ನ ಔದಾರ್ಯ ಅಂತ. ಅಂದರೆ ಧಾರಾಳವಾಗಿ ಆ ರೀತಿ ನಾವು ವಿಶಾಲವಾಗಿ ಆಲೋಚನೆ ಮಾಡೋಣ. ನಾನು ಈ ಹೊಸ ವರ್ಷದಲ್ಲಿ ಒಂದಷ್ಟು ಸಂಕಲ್ಪಗಳನ್ನು ಮಾಡಿಕೊಂಡಿದ್ದೇನೆ. ನಿಮ್ಮ ಜೊತೆ ಹಂಚ್ಕೊಳ್ಳಾರ್ದೆ ನಾನು ಇನ್ಯಾರ ಜೊತೆ ಹಂಚ್ಕೊಳ್ಳಿ? ನನಗೆ ಬೇರೆ ಸ್ನೇಹಿತರು ಅಂತ ಇಲ್ಲ, ಇಲ್ಲ ಅಂದರೆ ಅಷ್ಟು ಸಮಯ ಇಲ್ಲ. ಬೇರೆ ಸ್ನೇಹಿತರ ಜೊತೆ ಸಮಯ ಕಳೆಯುವಷ್ಟು ಸಮಯ ನನ್ನ ಹತ್ರ ಇಲ್ಲ. ದಿನಕ್ಕೆ 4 ಸಂಚಿಕೆಗಳನ್ನು ಒಂದು ಚಾನಲ್ಗೆ ಮಾಡಬೇಕು, ಇನ್ನೊಂದು ಚಾನಲ್ನಲ್ಲಿ ರೀಲು, I am ಜೋಶಿನಲ್ಲಿ ರೀಲ್ಗಳನ್ನು ಮಾಡಬೇಕು, ಮತ್ತೊಂದು ಚಾನಲ್ನಲ್ಲಿ ಹ್ಯೂಮನ್ ಇಂಟ್ರೆಸ್ಟ್ ಸ್ಟೋರಿಗಳನ್ನ ಮಾಡಬೇಕು. ಇಡೀ ದಿವಸ ಅದರಲ್ಲೇ ಕಳೆಯೋದ್ರಿಂದ ಒಂದಷ್ಟು ಸಮಯವನ್ನು ತಮ್ಮೆದುರಿಗೆ ನಾನು ಕಳೆಯೋದು, ತಮ್ಮ ಹತ್ರವೇ ಹಂಚ್ಕೊಳ್ಳೋದು. ನಾನು ನಿನ್ನೆಯೂ ಕೂಡ ಆ ಮಾತನ್ನು ಹೇಳಿದೆ. ಕೆಲವು ಸಲ ಖಾಸಗಿ ವಿಷಯ ಮಾತಾಡಿದಾಗ ದಯವಿಟ್ಟು ಬೇಸರಿಸಿಕೊಳ್ಳಬೇಡಿ, ಯಾಕೆಂದರೆ ನಿಮ್ಮ ವಿನಃ ನನಗೆ ಬೇರೆ ಯಾರೂ ಇಲ್ಲ ಅನ್ನೋದು ಕಾರಣಕ್ಕೆ. ನಾನು ಈ ವರ್ಷ ಒಂದಷ್ಟು ಸಂಕಲ್ಪಗಳನ್ನು ಮಾಡಿದ್ದೇನೆ. ಮೊದಲನೇದಾಗಿ ಹೆಚ್ಚು ಹೆಚ್ಚು ಅಧ್ಯಯನ ಮಾಡಬೇಕು. ಆಮೇಲೆ ಕಳೆದ 20 ವರ್ಷಗಳಿಂದ ನಾನೊಬ್ಬ ಲೇಖಕನಾಗಿ ನನ್ನನ್ನು ಗುರುತಿಸ್ಕೊಂಡಂಥ ವ್ಯಕ್ತಿ, ಕೋವಿಡ್ವರೆಗೂ. ಹಾಗಿದ್ದವನು ಇದ್ದಕ್ಕಿದ್ದ ಹಾಗೆ ಬರೆಯುವುದನ್ನು ಬಿಟ್ಬಿಟ್ರೆ ಹೇಗೆ, ಮಾತಾಡ್ತಾ ಮಾತಾಡ್ತಾ ಬರೆಯುವುದನ್ನೇ ಬಿಟ್ಟರೆ, ಆ ಕೃಷಿಯನ್ನು ಬಿಟ್ಬಿಟ್ರೆ ಹೇಗೆ, ನಾನು ಮಾಡ್ಕೊಂಡು ಬಂದಿರುವಂಥ ಕೃಷಿ ಅದು. ಆದ್ದರಿಂದ ಪುಸ್ತಕಗಳನ್ನ, ಕೃತಿಗಳನ್ನು ರಚಿಸಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇನೆ. ಅಧ್ಯಯನ ಜೊತೆಗೆ ಬರವಣಿಗೆ ಎರಡನ್ನೂ ಸಮತೋಲನವಾಗಿ ತಗೊಂಡೋಗಿ, ಜೊತೆಗೆ ಸಂಚಿಕೆಗಳನ್ನ ಇನ್ನಷ್ಟು ಸೊಗಸಾಗಿ ಮಾಡುವ ಪ್ರಯತ್ನವನ್ನು ಮಾಡಬೇಕು. ಹೆಚ್ಚು ಸಮಯವನ್ನು ಸ್ಟುಡಿಯೋದಲ್ಲೇ ಕಳಿಬೇಕು, ಹೊರಗಡೆ ನಮ್ಮ ಖಾಸಗಿ ಜೀವನವನ್ನು ಇನ್ನಷ್ಟು ಕಡಿಮೆ ಮಾಡಬೇಕು, ಹೆಚ್ಚು ಎಲ್ಲಿಯೂ ಸಮಯವನ್ನು ವ್ಯಯಿಸಬಾರದು. ಸಾಮಾಜಿಕ ಜೀವನ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಇಲ್ಲಿ ನನಗೆ ಸಿಗುವಂಥ ತೃಪ್ತಿ ಬೇರೆ ಎಲ್ಲೂ ಸಿಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಆಮೇಲೆ ಭಾಳ ಮುಖ್ಯವಾಗಿ ಇನ್ನೊಂದು ತೀರ್ಮಾನ ಮಾಡಿದ್ದೇನಪ್ಪ ಅಂದರೆ, ಇನ್ನು ಮುಂದೆ ಯಾರಿಗೂ ನಾನು ಸಲಹೆಗಳನ್ನು, ಉಪದೇಶಗಳನ್ನು ಕೊಡಬಾರದು ಅಂದ್ಕೊಂಡಿದ್ದೇನೆ. ಏಕೆಂದರೆ ನಮ್ಮಲ್ಲೇ ನೂರು ನ್ಯೂನತೆಗಳಿದ್ದಾಗ ನಾವೇ ತಿದ್ದುಕೊಳ್ಳೋದು ಸಾವಿರಾರು ಇರಬೇಕಾದ್ರೆ ಬೇರೆದವರಿಗೆ ಉಪದೇಶ ಕೊಡುವಷ್ಟು ನಾವು ಪ್ರಾಜ್ಞರ ಅಂತ ನಾವು ಆಲೋಚನೆ ಮಾಡಬೇಕು. ಆಮೇಲೆ ಉಪದೇಶ ಕೊಡುವ ವ್ಯಕ್ತಿ ಹೇಗಿರಬೇಕು ಅಂತಂದರೆ ಆತ ಉಪದೇಶ ಕೊಡಲಿಕ್ಕೆ ಯೋಗ್ಯನಾಗಿರಬೇಕು. ಉದಾಹರಣೆಗೆ NarendraModi ಅವರು ಕಸ ಎಲ್ಲಿ ಬೇಕಲ್ಲಿ ಬಿಸಾಕಬೇಡ್ರಿ ಅಂತ ಹೇಳಿದರೆ ಮನೆ ಯಜಮಾನ ಹೇಳಿದ್ದಾರೆ ಅಂತ ತಿಳ್ಕೊಂಡು ನಾವೆಲ್ಲ ಕಸ ಬಿಸಾಕುವಾಗ ಆಲೋಚನೆ ಮಾಡ್ತೀವಿ, ನಮ್ಮ ಆತ್ಮಸಾಕ್ಷಿ ಜಾಗೃತಗೊಳ್ತದೆ. ಒಂದು ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕಲ್ಲಿ ಎಸೆಯೋದಿಲ್ಲ, ಕಾರಲ್ಲೇ ಎಲ್ಲೋ ಮೂಲೆಯಲ್ಲಿ ಎತ್ತಿಟ್ಟಿರ್ತೇವೆ, ಆಮೇಲೆ ತಂದು ಡಸ್ಟ್ಬಿನ್ಗೆ ಹಾಕ್ತೀವಿ. ಮೊನ್ನೆ ಉಡುಪಿನಲ್ಲಿ ಅವರು ಸಭೆಯಲ್ಲಿ ಮಾಡಿದಾಗ ಯಾವುದಾದ್ರೂ ಒಂದು ಕುಟುಂಬವನ್ನು ನೀವು ದತ್ತು ತೆಗೆದುಕೊಳ್ಳಿ, ಬೇರೆ ಏನೂ ನೀವು ಉಪಕಾರ ಮಾಡಬೇಡಿ, ಒಂದು ಕುಟುಂಬಕ್ಕೆ ನೀವು ಸಹಾಯ ಮಾಡ್ತಾ ಹೋಗಿ, ಆ ಕುಟುಂಬ ಉದ್ಧಾರ ಆದರೆ ದೇಶ ಉದ್ಧಾರ ಆದಾಗೆ ಅಂತ ತಕ್ಷಣದ ನಾನು ಅದನ್ನು ಅನುಷ್ಠಾನ ಮಾಡುವ ಪ್ರಯತ್ನ ಮಾಡಿದೆ. ನಾವು ಔದಾರ್ಯವನ್ನು ಬೆಳೆಸ್ಕೊಳ್ಳೋಣ, ಧಾರಾಳತೆಯನ್ನು ಬೆಳೆಸ್ಕೊಳ್ಳೋಣ, ಯಾರ ಬಗ್ಗೆಯೂ ಅನಗತ್ಯವಾಗಿ ಮಾತನಾಡುವಂಥ ಪ್ರವೃತ್ತಿಯನ್ನು ಬಿಟ್ಬಿಡೋಣ. ಏಕೆಂದರೆ ನಮ್ಮ ಬಗ್ಗೆಯೂ ಮಾತಾಡ್ಕೊಳ್ಳಿಕ್ಕೆ ನೂರು ವಿಷಯ ಇರ್ತವೆ. ಚಾನಲ್ನಲ್ಲಿ ಕೂತಾಗ ಬೇರೆಯವ್ರ ಬಗ್ಗೆ ನಾನು ಮಾತಾಡಲೇಬೇಕು ಅಂದರೆ ರಾಷ್ಟ್ರಹಿತದ ದೃಷ್ಟಿಯಿಂದ ನಾವು ಮಾತಾಡಬೇಕಾಗತ್ತೆ. ಅದನ್ನು ಬಿಟ್ಟರೆ ಖಾಸಗಿಯಾಗಿ ಅನಗತ್ಯ ಗಾಸಿಪ್ಗಳು ಬೇಡ ಅಂತ ಒಂದಷ್ಟು ಆಲೋಚನೆ ಮಾಡಿ, ಸರಿನೋ ತಪ್ಪೋ ಗೊತ್ತಿಲ್ಲ ನನಗೆ, ತಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಹಂಚ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ಬದುಕಿನಲ್ಲಿ ಇನ್ನಷ್ಟು ಸಮೃದ್ಧಿಯನ್ನು ಕೊಡಲಿ, ತೃಪ್ತಿಯನ್ನು ಕೊಡಲಿ, ಜೊತೆಗೆ ರಾಷ್ಟ್ರಹಿತದ ಬಗ್ಗೆ ಇನ್ನಷ್ಟು ಜಾಗೃತಿ ಉಂಟಾಗಲಿ. ನಾವು ಬೇರೆಯವ್ರಿಗೂ ಕೂಡ ಅದನ್ನು ಹಂಚೋಣ, ಔದಾರ್ಯತೆಯನ್ನು ಬೆಳೆಸ್ಕೊಳ್ಳೋಣ, ಧಾರಾಳವಾಗೋಣ. ಯಾಕೆಂದರೆ ಕಫನ್ಕು ಜೇಬ್ ನಹಿ ರಹತಾ ಹೈ ಅಂತ, ಅಂದರೆ ಹೆಣದ ಮೇಲೆ ಹೊಚ್ಚುವಂಥ ಬಟ್ಟೆಗೆ ಕಿಸೆ ಇರುವುದಿಲ್ಲ ಅಂತ, ಜೇಬ್ ಇರುವುದಿಲ್ಲ ಅಂತ. ನಾವೇನೂ ತೊಗೊಂಡು ಹೋಗೋದಿಲ್ಲ, ಕೊಟ್ಟು ಹೋಗೋಣ, ಏನು ಕೊಡ್ಲಿಕ್ಕೆ ಸಾಧ್ಯವೋ ಕೊಟ್ಟು ಹೋಗ್ಬಿಡೋಣ. ನನ್ನ ಎಷ್ಟೋ ಸ್ನೇಹಿತರು ಈ ನನ್ನ ಪ್ರಯಾಣದಲ್ಲಿ ಬಿಟ್ಟು ಹೋಗಿದ್ದಾರೆ, ದೇಹತ್ಯಾಗ ಮಾಡಿದ್ದಾರೆ, ನಿಧನರಾಗಿದ್ದಾರೆ. ಅವರೆಲ್ಲ ಏನು ತೊಗೊಂಡೋದ್ರು? ಏನೂ ತೊಗೊಂಡು ಹೋಗಲಿಲ್ಲ. ಹೋಗುವವರೆಗೂ ಜಿಪ್ಪಣತನ ಮಾಡೇ ಹೋದರು. ಯಾಕೆ ಮಾಡಿದರು ನನಗೇನೋ ತನಕ ಅರ್ಥ ಇಲ್ಲ. ದುಡ್ಡಿಗಿರುವಂಥ ಮೂರೇ ಮೂರು ಅವಕಾಶಗಳಂತೆ. ಒಂದು, ಅದನ್ನು ಭೋಗಿಸಬೇಕು, ದುಡ್ಡನ್ನು ಖರ್ಚು ಮಾಡಿ ಭೋಗಿಸ್ಬೇಕು ನಾವು. ಇಲ್ಲ ಅಂದರೆ ದಾನ ಮಾಡಬೇಕು. ಇಲ್ಲದೆ ಹೋದರೆ ಅದು ನಾಶ ಆಗುತ್ತದೆ. ಭೋಗ, ದಾನ, ನಾಶ. ನಾಶ ಯಾಕಾಗಬೇಕದು? ದಾನ ಮಾಡೋಣ. ಭೋಗಿಸ್ಲಿಕ್ಕಂತೂ ಸಮಯ ಇಲ್ಲ, ಭೋಗಿಸ್ಬೇಕಾದ ಅಗತ್ಯವೂ ಇಲ್ಲ. ನಾವು ಇದ್ದದ್ರಲ್ಲೇ ತೃಪ್ತಿಯಾಗಿರುವಂಥ ಜನ. ಈಗ ಇವತ್ತಿನ ಹೊಸ ಸಂಚಿಕೆ ಜನವರಿ 1ನೇ ತಾರೀಕು ಪಶ್ಚಿಮ ಬಂಗಾಳದ ವಿಚಾರವನ್ನು ಎತ್ಕೊಂಡಿದ್ದೇನೆ. ಏಕೆಂದರೆ ಕಳೆದ ಚುನಾವಣೆಯ ಸಂದರ್ಭದಲ್ಲಿ NarendraModi ಮತ್ತು AmitShah ಯಾವ ರೀತಿಯದಾದಂಥ ಪ್ರಹಾರವನ್ನು ಪಶ್ಚಿಮ ಬಂಗಾಳದಲ್ಲಿ ಮಾಡಿದ್ರು ಅಂದರೆ, ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದುಬಿಡ್ತು ಅನ್ನುವ ಮಟ್ಟಿಗೆ ಹೋರಾಟ ಪೈಪೋಟಿ ಇತ್ತು. ನಾನು ಸ್ವತಃ ಅದಕ್ಕೆ ಸಾಕ್ಷಿ. ಎಂಥ ಭಾಷಣಗಳು NarendraModi ಅದು ಅಂದರೆ, ಆ ರೀತಿ ಆಕ್ರಮಣಕಾರಿಯಾಗಿ NarendraModi ಅವರು ನಾನು ನೋಡೇ ಇರಲಿಲ್ಲ. ಗಡ್ಡ ಬೇರೆ ಬಿಟ್ಟಿದ್ರು, ಒಂದು ರೀತಿ ರವೀಂದ್ರನಾಥ್ ಟ್ಯಾಗೋರ್ ಥರ ಕಾಣೋರು. ಸಂಚಿಕೆ ಮಾಡುವಾಗ ನಂಗೆ ಖುಷಿಯಾಗೋದು, ಪುಳಕಾಗೋದು NarendraModi ಅವರು ಮಾತಾಡುವಾಗ. ನಿನ್ನೆ ಮೊನ್ನೆ AmitShah ಅವರು ಇದ್ದರು. AmitShah ಅವ್ರು ಬಂದರು, ಶುರು ಆಯ್ತು ನೋಡಿ ಮಮತಾ ಬೇಗಮ್ಗೆ ಉರಿ ಶುರು ಆಯಿತು. ಬಂದ್ರೆ ನೋಡಿ ಏಕವಚನದಲ್ಲಿ ಮಾತಾಡೋದಾಕೆ.
ಬಂದ ನೋಡಿ ದುಶಾಸನ ಬಂದ, ಶಕುನಿ ಆತನನ್ನು ಕಳಿಸಿದ್ದಾನೆ, ಇವರೆಲ್ಲ ಶಕುನಿ ವಂಶಸ್ಥರು, ಇವರು ದುರ್ಯೋಧನನ ವಂಶಸ್ಥರು, ಅಮಿತ್ ಶಾಗೆ ದುಶಾಸನ ಅಂತ ಕರಿತಾ ಇರೋದು. ಬಾಯಿಗೆ ಬಂದ ಹಾಗೆ ಏನು ಮಾತಾಡ್ಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಮಾತಾಡಿ ಕಕ್ಕಿಕೊಂಡ್ಬಿಟ್ರು. ಯಾವಾಗ ವ್ಯಕ್ತಿ ಆ ರೀತಿಯದಾದ ದಾಳಿ ಮಾಡ್ತಾರೆ, ಯಾವಾಗ ಹತಾಶೆ ಆಗುತ್ತೋ, ಯಾವಾಗ ಅಸಹಾಯಕತೆ ಆಗುತ್ತೋ, ಆ ಸಂದರ್ಭದಲ್ಲಿ ವ್ಯಕ್ತಿ ಆ ರೀತಿಯಾಗಿ ವ್ಯಕ್ತಿಗತವಾಗಿ ಏಕವಚನದಲ್ಲಿ ಕಿರ್ಚಾಡ್ತಾ ಮಾತಾಡ್ಲಿಕ್ಕೆ ಶುರು ಆಗ್ತಾರೆ. ಅಲ್ಲಿಗೆ ಒಂದು ಅರ್ಥ ಏನು? ಅಲ್ಲಿಗೆ ಮಮತಾ ಬೇಗಮ್ಮು ಈಗ ಹೈರಾಣಾಗಿದ್ದಾರೆ ಅಂತ ಅರ್ಥ. ಯಾಕೆ ಹೈರಾಣಾಗಿದ್ದಾರೆ? ಯಾಕೆ ಹೈರಾಣಾಗಿದ್ದಾರೆ ಅಂದರೆ, ಕಳೆದ ಚುನಾವಣೆಯಲ್ಲಿ ಯಾವ ಬಿರುಸು ತುರುಸು ಅವರಲ್ಲಿತ್ತೋ ಅದು ನೈತಿಕವಾಗಿ ಅವರಲ್ಲಿ ಈ ಬಾರಿ ಇಲ್ಲ. 15 ವರ್ಷ ಕಾಲ ಆಳಿದಂಥ ಹೆಣ್ಮಗಳು ಎಡರಂಗ ಪಶ್ಚಿಮ ಬಂಗಾಳದಿಂದ ಹೊರಟು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಕಾಲಘಟ್ಟದಲ್ಲಿ ಹೋರಾಟಕ್ಕಿಳಿದಂಥ ಹೆಣ್ಮಗಳು, ಏಕಮೇವ ಹೆಣ್ಮಗಳು, ಯಾವ ರೀತಿ ಇದಾದಂಥ ಹೋರಾಟವನ್ನು ಮಾಡಿ ಪೈಪೋಟಿಯನ್ನು ಮಾಡಿ ಅಧಿಕಾರ ಹಿಡಿದ್ರು ಅಂದರೆ, ಅದಾದ ಮೇಲೆ ಮಮತಾ ಬೇಗಂ ಅವರು ಯಾವ ಎಡರಂಗ ಮಾಡಿದಂಥ ಅಪಸವ್ಯಗಳಿದ್ವಲ್ಲ, ಅದೇ ಹಿಂಸಾ ರಾಜಕಾರಣವನ್ನು ಮುಂದುವರ್ಸ್ಕೊಂಡು ಹೋದರು. ಅದೇ ಭ್ರಷ್ಟಾಚಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ತಾವು ಮಾಡಿದ್ರೋ ಬಿಟ್ಟರು, ಉಳಿದ ಎಲ್ರಿಗೂ ಅವಕಾಶ ಕೊಟ್ಟರು. ಎಷ್ಟು ಸಾಧ್ಯವೋ ಅಷ್ಟು ಅರಾಜಕತೆಯನ್ನು ಸೃಷ್ಟಿ ಮಾಡಿದರು. ಹಾಗಾದರೆ ಈ ಬಾರಿಯ ಚುನಾವಣೆಯ ಮುಖ್ಯ ವಸ್ತು ಏನು? ಈ ಬಾರಿಯ ಚುನಾವಣೆಯ ಮುಖ್ಯ ವಸ್ತು ಪಶ್ಚಿಮ ಬಂಗಾಳದಲ್ಲಿ ಯಾರು ಅಧಿಕಾರವನ್ನು ಹಿಡಿತಾರೆ, ಯಾರು ಗೆಲ್ತಾರೆ, ಯಾರು ಮುಖ್ಯಮಂತ್ರಿ ಆಗ್ತಾರೆ ಅಲ್ಲ, ಮಮತಾ ಬೇಗಂ ಅವರನ್ನು ಸೋಲಿಸುವುದು ಈ ಬಾರಿಯ ಚುನಾವಣೆಯ ಮೂಲ ಹವಿಸ್ಸಾಗಿರುತ್ತೆ. ಯಾರಿಗೆ? ಭಾರತೀಯ ಜನತಾ ಪಾರ್ಟಿಗೆ ಮಾತ್ರವಲ್ಲ, ಅಲ್ಲಿಯ ಜನರಿಗೂ ಕೂಡ ಈ ಬಾರಿ ಆಲ್ಟರ್ನೇಟಿವ್ ಅನ್ನುವಂಥ ಆಲೋಚನೆ ಶುರುವಾಗಿದೆ, ವಿಕಲ್ಪ ಅನ್ನುವಂಥ ಆಲೋಚನೆ ಶುರುವಾಗಿದೆ. ಇನ್ನು ಸಾಕು ಈಕೆ ಹವಾ, ಈ ರೀತಿಯಾದಂಥ ಗಲಾಟೆ ಸಾಕು. ಯಾಕೆ ಅಂತ ಹೇಳ್ತೇನೆ. ಯಾಕೆ ಅನ್ನೋದಕ್ಕೊಂದು ಕಾರಣ ಇದೆ. ಈ ಬಾಂಗ್ಲಾದೇಶ ಮತ್ತು ಬಂಗಾಲ ಇದಾವಲ್ಲ, ಭಾಷೆಯಲ್ಲಿ ಮಾತ್ರ ಅಲ್ಲ, ಭೌಗೋಳಿಕವಾಗಿ ಮಾತ್ರ ಅಲ್ಲ, ಪ್ರಾಕೃತಿಕವಾಗಿ ಮಾತ್ರ ಅಲ್ಲ, ಎಲ್ಲ ದೃಷ್ಟಿಯಿಂದನೂ ಸಮೀಕರಿಸಿಕೊಳ್ಳುವಂಥ ಪ್ರದೇಶಗಳು. ಬಾಂಗ್ಲಾ ಜನ ಇದಾರಲ್ಲ, ಅವರು ಬಂಗಾಲಿಗಳಿಗಿಂತ ಬಹಳ ಏನು ಭಿನ್ನರೇನಲ್ಲ ಅವರು. ಜೊತೆಗೆ ಬಾಂಗ್ಲಾದೇಶದಲ್ಲಿ ಆಗುವಂಥ ಸಣ್ಣ ಕದಲಿಕೆ ಕೂಡ ಬಂಗಾಲದ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತೆ. ಗಡಿ ಮಾತ್ರ ನೋಡಿ, ಆ ಗಡಿ, ಈಗ ಆ ಗಡಿಯ ವಿಚಾರವನ್ನೇ ಭಾಳ ದೊಡ್ಡದಾಗಿ ಬಿಂಬಿಸಿದರು ಅಮಿತ್ ಶಾ ಅವರು. ಜಾಗನೇ ಕೊಡಲಿಲ್ಲ, ನಾವಲ್ಲಿ ಆಕ್ರಮಣಕಾರರು ಇವರು, ನುಸುಳುಕೋರು ಬರಬಾರ್ದು ಅಂತೇಳಿ, ಅಕ್ರಮ ವಲಸಿಗರು ಬರಬಾರ್ದು ಅಂತ ನಾವು ಬೇಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಇಲ್ಲಿಯ ಸರ್ಕಾರ ನಮಗೆ ಜಾಗವನ್ನೇ ಕೊಡಲಿಲ್ಲ, ಇಲ್ಲದೆ ಹೋದರೆ ಬೇಲಿ ಹಾಕಿ ಬಂದೋಬಸ್ತ್ ಮಾಡ್ತಿದ್ವಿ ಅಂತೆಲ್ಲ ನಿನ್ನೆ ಅಮಿತ್ ಶಾ ಅವರು ಮಾತಾಡಿದರು. ಅದನ್ನು ಮೀರಿಯೂ ಕೂಡ ಸ್ವತಃ ಬಾಂಗ್ಲಾದೇಶದವರು ಬಂದು ಬಂಗಾಲದಲ್ಲಿ ಕೋಟಿಗಟ್ಟಲೆ ಜನ ಉಳ್ಕೊಳ್ಳಿಕ್ಕೆ 15 ವರ್ಷದಲ್ಲಿ ಮಮತಾ ಬೇಗಮ್ಮೆ ಕಾರಣ. ಇದರ ನೇರವಾದ ಪರಿಣಾಮ ಆಗೋದು ಯಾರಂದ್ರೆ ಬಂಗಾಲದಲ್ಲಿರುವಂಥ ಜನರಿಗೆ. ಅದು ಅಲ್ಲಿಯ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಬಾಂಗ್ಲಾದೇಶದಲ್ಲಿ ನಡೆಯುವಂಥ ಕದಲಿಕೆಗಳಿದಾವಲ್ಲ, ಅದರಿಂದ ಕನಲಿ ಹೋಗ್ತಾರೆ ಬಂಗಾಲದವರು. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ಗುಂಡಿಟ್ಟು ಕೊಂದರು ಅಂತ ನಿನ್ನೆ ಸುದ್ದಿ ಬಂದ ಕೂಡಲೇ ಇಲ್ಲಿಯ ಜನ ಎಲ್ಲಿ ಮುರ್ಷಿದಾಬಾದ್ ಮಾಲ್ಡಾದ ಮುಸಲ್ಮಾನರು ಅದೇ ರೀತಿ ಮಾಡ್ತಾರೋ ಅಂತ ಹೆದರ್ಕೊಂಡ್ಬಿಡ್ತಾರೆ.
ಇದು ಚುನಾವಣೆಯ ಮೂಲ ದ್ರವ್ಯ. ಈ ಸಲ ಅರ್ಥ ಮಾಡ್ಕೋತಾ ಇಲ್ಲ ಯಾರು ಇದನ್ನ. ಹೋದ ಸಲ ಅವ್ರೆಷ್ಟು ಗೆದ್ದಿದ್ರು, ಇವ್ರೆಷ್ಟು ಗೆದ್ರು, ಅದರ ಹಿಂದಿನ ಸಲ ಅವ್ರೆಷ್ಟು ಗೆದ್ದಿದ್ರು, ಇವ್ರೆಷ್ಟು ಗೆದ್ರು ಅನ್ನೋ ಲೆಕ್ಕಾಚಾರವನ್ನೇ ಎಲ್ಲ ತಜ್ಞರು ಮಾಡ್ತಾ ಇದ್ದಾರೆ. ನೋಡಿ, ಇದ್ರ ಹಿಂದಿನ ಚುನಾವಣೆಯಲ್ಲಿ 2016ರಲ್ಲಿ ಭಾರತೀಯ ಜನತಾ ಪಾರ್ಟಿ 3 ಸ್ಥಾನ ಮಾತ್ರ. ಹಾಗಾದರೆ 2021ರಲ್ಲಿ ಎಷ್ಟು ಬರಬೇಕು? 3 ಇದ್ದಿದ್ದು 5 ಆಗ್ಬೇಕು, 10 ಆಗ್ಬೇಕು, 20 ಆಗ್ಬೇಕು. ಎಷ್ಟಾಯಿತು? 77 ಸ್ಥಾನಗಳನ್ನು ಗೆದ್ದರು ಭಾರತೀಯ ಜನತಾ ಪಾರ್ಟಿ. ಈ ಬಾರಿ ಎಷ್ಟು ಬರಬಹುದು ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿರೋದು ಒಟ್ಟು 294 ಸ್ಥಾನ ಇದೆ ಸ್ವಾಮಿ. 294 ಕಾನ್ಸ್ಟಿಟ್ಯೂಯೆನ್ಸಿ. 213 ಸ್ಥಾನಗಳನ್ನು ಹೋದ ಬಾರಿ ಮಮತಾ ಬೇಗಂ ಗೆದ್ದಿದ್ರು. ಆಕೆ ಸೋತರು, ಮತ್ತು ಉಪಚುನಾವಣೆಯಲ್ಲಿ ಗೆದ್ದರು. ಆದರೆ ಮ್ಯಾಸಿವ್ ವಿಕ್ಟ್ರಿಯನ್ನು ಅವತ್ತಿನ ದಿವಸ ಪಡೆದಿದ್ರು ಮಮತಾ ಬೇಗಂ ಅವರು. ಅಷ್ಟೆಲ್ಲ ಹೋರಾಟ ಮಾಡಿಯೂ ಕೂಡ NarendraModi, AmitShah ಮಮತಾ ಬೇಗಂನ ಮಣಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆಕೆ ಎತ್ತಿಕೊಂಡಂಥ ವಿಷಯ ಯಾವುದಾವಾಗ, ಇಬ್ಬರು ಗುಜರಾತಿಗಳು ಬಂದು ಪಶ್ಚಿಮ ಬಂಗಾಳದ ಮೇಲೆ ಆಕ್ರಮಣಕಾರರಾಗಿ ದಾಳಿ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅವರನ್ನು ಬಿಂಬಿಸಲಾಯಿತು. ಬಂಗಾಲಿಗಳಿಗೆ ಗುಜರಾತಿಗಳು ಬಂದು ಆಳ್ಬೇಕಾ ಅಂತೇಳಿ. ಅಲ್ರಿ, ಪಶ್ಚಿಮ ಬಂಗಾಳದಲ್ಲಿ ಮುಖ್ಯಮಂತ್ರಿ ಆಗೋರು ಯಾರು? ಏನು NarendraModi ಆಗ್ತಾರೆ, AmitShah ಆಗ್ತಾರೆ? ಪಶ್ಚಿಮ ಬಂಗಾಳದವ್ರಿಗೆ ಯಾರಿಗೋ ಒಬ್ರಿಗೆ ಮಾಡ್ಬೇಕವರು. ಆದರೆ ಮಮತಾ ಬೇಗಂ ಚಿತ್ರಿಸಿದ್ದು ಹೇಗೆ ಅಂದರೆ, ಯಾವಾಗಲೂ ಚುನಾವಣೆ ನಡೆಯೋದು ನೋಡ್ರಿ, ಪರ್ಸೆಪ್ಷನ್ ಮೇಲೆ ನಡೆಯೋದು, ಅಂದರೆ ಮನಸ್ಥಿತಿಯ ಮೇಲೆ ನಡೆಯುತ್ತೆ. ಮನಸ್ಥಿತಿಯನ್ನೇ ವಿಷಮಗೊಳಿಸ್ಬಿಡೋದು. ಇದೇ ಕೆಲಸವನ್ನು ಪ್ರಾದೇಶಿಕ ಪಕ್ಷಗಳು ಎಲ್ಲ ಕಡೆ ಮಾಡ್ತವೆ. ನೋಡಿ, ಇಲ್ಲಿ ಮೊನ್ನೆ ಬಿಹಾರದಲ್ಲಿ ಚುನಾವಣೆ ಆಯಿತು. ಖೈನಿ ಚಬಾಕೆ ಥೂಕ್ ಡಾಲುಂಗ ಅಂತ ಹೇಳ್ದ ತೇಜಸ್ವಿ ಯಾದವ್. It's Amit Shah co, is Modi co, ये जो नो गुजराती लोग है उनको हमारा बिहार के लोग खैनी जैसा मुंह में डाल के थूक के चबा के थूक डालेंगे. ಅಂದರೆ ಇಬ್ಬರು ಗುಜರಾತಿಗಳನ್ನು ನಾವು ಬಿಹಾರಿಗಳು ಈ ಖೈನಿ ತಿಂತಾರಲ್ಲ ತಂಬಾಕು, ಅದನ್ನು ಬಾಯಲ್ಲಿ ಹಾಕ್ಕೊಂಡು ಚಬಾಕೆ ಅಂದರೆ ತಿಂದು ಜಗದು ಉಗುಳು ಬಿಡ್ತೀವಿ ನಾವು ಅಂತ ಹೇಳಿದ್ರು. ಅಂದರೆ ಬೇರೆದವ್ರು ಬಂದು ನಮ್ಮನ್ನು ಆಡ್ಲಿಕ್ಕೆ ಬಿಡಬಾರ್ದು, ನಾವು ಸ್ಥಳೀಯವಾಗಿದ್ದೀವಿ ಅನ್ನೋದನ್ನು ಬಿಂಬಿಸುವ ಪ್ರಯತ್ನ, ಜನರನ್ನು ಹಾಗೆ ದಾರಿ ತಪ್ಪಿಸುವ ಪ್ರಯತ್ನ. ಇದು ಎಲ್ಲ ಕಡೆ ಆಗತ್ತೆ. ಆಮ್ ಆದ್ಮಿ ಪಕ್ಷ ದಿಲ್ಲಿಯಲ್ಲಿ ಅದೇ ಮಾಡ್ತಾ ಇದ್ದದ್ದು, ನಾವು ಬಿಹಾರಿಗಳು ಉತ್ತರ ಪ್ರದೇಶದವ್ರು ಬಿಡೋದಿಲ್ಲ ಅಂತ ಸ್ವತಃ ಅರವಿಂದ್ ಕೇಜ್ರಿವಾಲ್ ಪ್ರತಿ ಸಲ ಚುನಾವಣೆಯಲ್ಲಿ ದೊಡ್ಡ ವಿಷಯವನ್ನಾಗಿ ಮಾಡೋರು. ಹಾಗೆ ನೋಡಿದರೆ ದೆಹಲಿಯಲ್ಲಿ ಉತ್ತರ ಪ್ರದೇಶ ಬಿಹಾರದವರು ಇಲ್ಲದೆ ಇದ್ದರೂ ದಿಲ್ಲಿ ಜೀವನನೇ ನಡೆಯೋದಿಲ್ಲ. ಮಹಾರಾಷ್ಟ್ರದಲ್ಲಿ ಕೂಡ ಉತ್ತರ ಪ್ರದೇಶ ಬಿಹಾರವರು ಇಲ್ಲ, ಮಹಾರಾಷ್ಟ್ರದಲ್ಲಿ ಏನೂ ಇಲ್ಲ. ಹಾಗಿರುವಾಗ ಒಂದು ದೇಶದ ಕಲ್ಪನೆ ಸಾರ್ವಭೌಮತೆಯನ್ನು ಬಿಟ್ಟು ಸ್ಥಳೀಯವಾಗಿ ಜನರನ್ನ ಈ ರೀತಿ ರೊಚ್ಚಿಗೆಬ್ಬಿಸುವ ಕೆಲಸ ಇದೆಯಲ್ಲ, ಅದನ್ನು ಮಮತಾ ಬೇಗಂ ಅಗೇನ್ ಮತ್ತೆ ಅದೇ ಈ ಬಾರಿಯೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಇಬ್ಬರು ಬರ್ತಾ ಇದ್ದಾರೆ, ಗುಜರಾತಿಗಳು ಬರ್ತಾ ಇದ್ದಾರೆ ಅಂತ. ಆದರೆ ಈ ಸಲ ನಡೆಯುತ್ತಾ ಅದು ಪ್ರಶ್ನೆ. ಈ ಬಾರಿ ಆಮೇಲೆ ನೋಡಿ, ಎಲ್ಲರೂ ಏನು ಹೇಳ್ತಾರೆ, ಮಮತಾ ಬೇಗಂಗೆ ಸರಿಸಾಟಿಯಾದಂಥ ಇನ್ನೊಬ್ಬ ನಾಯಕ BJPಯಲ್ಲಿ ಯಾರೂ ಇಲ್ಲ ಪಶ್ಚಿಮ ಬಂಗಾಳದಲ್ಲಿ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಯಾರಿದ್ರು ಸ್ವಾಮಿ 2017ರಲ್ಲಿ? ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗ್ತಾರಂತ ಯಾರಿಗೂ ಗೊತ್ತಿರಲಿಲ್ಲ, ಯೋಗಿ ಆದಿತ್ಯನಾಥ್ಗೆ ಗೊತ್ತಿರಲಿಲ್ಲ.
ಮೌರ್ಯನ್ನ ಇಟ್ಕೊಂಡು ಚುನಾವಣೆ ಮಾಡಿದ್ರಿ ಅವಾಗ ಕೇಶವ ಪ್ರಸಾದ್ ಮೌರ್ಯನ್ನ ಇಟ್ಕೊಂಡು ಚುನಾವಣೆ ಮಾಡಿದ್ದು. ಆತ ರಾಜ್ಯಾಧ್ಯಕ್ಷ, ಆತ ಮುಖ್ಯಮಂತ್ರಿ ಆಗ್ಲಿಕ್ಕೆ ಲಾಯಕ್ಕೇ ಅಲ್ಲ, ಡೆಪ್ಟಿ CM ಆಗ್ಲಿಕ್ಕೂ ಲಾಯಕಲ್ಲ. ಯೋಗಿ ಆದಿತ್ಯನಾಥ್ ಖಾನ್ ಮುಖ್ಯಮಂತ್ರಿ ಮಾಡಿದರು. ಸ್ಥಳೀಯವಾದಂಥ ನಾಯಕತ್ವ ಯಾವುದಿತ್ತು ಹೇಳಿ ನೋಡೋಣ, ಇರಲಿಲ್ಲ. ಇಲ್ಲಿ ನಿತೀಶ್ ಕುಮಾರ್ ವಯಸ್ಸಾಗಿದೆ ಅನ್ನುವಂಥ ವಿಷಯವನ್ನು ಬಿಹಾರದಲ್ಲಿ ಎತ್ಕೊಂಡ್ರು. ಅದು ಬಿಟ್ಟರೆ ಬೇರೆ ಪ್ಯಾರಲಲ್ ಆಗಿ ನಾಯಕರು ಯಾರಿದ್ರು? ಭಾರತೀಯ ಜನತಾ ಪಾರ್ಟಿ ನಾಯಕರು ಯಾರು? NarendraModi, ಅಮಿತ್ ಶಾನೇ ನಾಯಕರು. ಚುನಾವಣೆ ಗೆದ್ಕೊಂಬಂದರು. ಪಶ್ಚಿಮ ಬಂಗಾಳದಲ್ಲಿ ಈಗೆಲ್ಲರೂ ಹೇಳೋದೇನು, ಮಮತಾ ಬೇಗಂ ಭಾಳ ಸ್ಟ್ರಾಂಗ್ ಆಗಿದ್ದಾರೆ, ಅವರಿಗೆ ಸರಿಸಮನಾದಂಥ ಸರಿಸಾಟಿಯಾದ ನಾಯಕ ಯಾರು BJPಲಿಲ್ಲ, ಎಲ್ಲರೂ BJPಯನ್ನು ತೊರೆದು ಬಿಟ್ಟಿದ್ದಾರೆ, TMC ಅವರು TMCಗೆ ವಲಸೆ ಹೋಗಿದ್ದಾರೆ, ಏಕೆಂದರೆ ರಾಷ್ಟ್ರೀಯ ನಾಯಕತ್ವ ಅವರಿಗೆ ಪ್ರಾತಿನಿಧ್ಯವನ್ನು ಕೊಡೋದಿಲ್ಲ. NarendraModi, ಅಮಿತ್ ಶಾಗೆ ಆ ರೀತಿಯಾದಂಥ ಯಾವುದೋ ಸ್ಥಳೀಯ ನಾಯಕತ್ವ ಇಟ್ಕೊಂಡು ಚುನಾವಣೆ ಮಾಡಬೇಕಾದ ಅಗತ್ಯ ಇಲ್ಲ ಅಂತ ಭಾವಿಸಿರುವ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಲ್ಲಿ ಆಲ್ಟರ್ನೇಟಿವ್ ಅಂತ ಬಂದಾಗ ಮಮತಾ ಬೇಗಮಿಗೆ ಎದುರು ಕಾಣೋದೇ ಮೋದಿ ಮತ್ತು ಅಮಿತ್ ಶಾ. ಯಾಕೆಂದರೆ ಒಂದು ಗಡಿ ರಾಜ್ಯ ವಲಸೆಕೋರರಿಂದ ನರಳಿ ಹೋಗಿದೆ, ನಿರುದ್ಯೋಗ ಉಂಟಾಗ್ತಾ ಇದೆ, ಜನರಿಗೆ ಸಿಗಬೇಕಾದ ಸವಲತ್ತುಗಳು ಸಿಗ್ತಾ ಇಲ್ಲ, ಅರಾಜಕತೆ ಸೃಷ್ಟಿಯಾಗಿದೆ. ಸ್ವತಃ ಅಲ್ಲಿಯ ನೌಕರಶಾಹಿಯೇ ಬೇಸತ್ತು ಹೋಗಿದ್ದಾರೆ ಮಮತಾ ಬೇಗಂನಿಂದ, ಅವರ ಈ TMC ಕಾರ್ಯಕರ್ತರಿಂದ ನೊಂದು ಹೋಗಿದ್ದಾರೆ. ಈ ಕಾಲಘಟ್ಟದಲ್ಲಿ ಆ ಮಮತಾ ಬೇಗಂನ ಇಳಿಸೋದು ಹೆಂಗೆ ಅನ್ನುವಂಥ ಪ್ರಶ್ನೆಯೇ ವಿನಃ ಹೊಸ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದು ಪ್ರಶ್ನೆ ಬರೋದೇ ಇಲ್ಲ. ಚುನಾವಣೆ ಇನ್ನೂ ತಾರಕ್ಕೇರಿಲ್ಲ, ಆಗಲೇ ಮಮತಾ ಬೇಗಂ ಮೊದಲ ಸಭೆಯಲ್ಲೇ ಈ ರೀತಿ ಹತಾಶೆಯನ್ನು ತೋರಿಸ್ತಾ ಇದ್ದಾರೆ. ಮುಂದೆ ಏನಾಗತ್ತೆ ಕಾದ್ ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.